ಜೀವನ ಸಂಗಾತಿ ಅಧ್ಯಾಯ 65. ಎಲ್ಲವನ್ನ ಒಮ್ಮೆ ಗಮನಿಸಿದ ಅನನ್ಯ, ತುಂಬ thanks aunty, ಇನ್ಮುಂದೆ ನೀವು ಬಂದಾಗ ನಾನು ಕೂಡ ನಿಮ್ಮ ಜೊತೆಗೆ ಮನೆ ಕೆಲಸಕ್ಕೆ ಸಹಾಯ ಮಾಡ್ತೀನಿ, ನನಗೂ ಮನೆ ಕೆಲಸ ಕಲಿಸ್ಕೊಡಿ, ಹಾಗೆ ಮಧ್ಯಾಹ್ನದ ಹೊತ್ತು ಅಡುಗೆ ಕೂಡ ನನಗೆ ಹೇಳ್ಕೊಡ್ತೀರಾ ಅಲ್ವಾ, ಬೇಕಾದರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡನ್ನು ಹೇಳಿ ಕೊಡಿಸ್ತೀನಿ ಅಂತ ಕೇಳಿದಾಗ ಬಡವಿಯಾದ ಆ ಹೆಂಗಸು ಸರಿಯಮ್ಮ ಅಂತ ಒಪ್ಕೊಂಡು ಖುಷಿಯಿಂದ ಹೊರಟ್ಲು. ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ ಆರುಷಿ ತನ್ನ ಡ್ರೆಸ್ಸನ್ನು ಮತ್ತೊಂದು ಸರ್ತಿ ನೋಡ್ಕೊಂಡ್ಲು. ಎಲ್ಲಾದರೂ ತಾಳಿ ಆಚೆ ಕಾಣಿಸ್ತಾ ಇದೆಯಾ ಅಂತ. ಕಾಣ್ತಾ ಇಲ್ಲ ಅಂತ ನಿರಾಳಳಾದ ನಂತರ ಮತ್ತೆ ಕೆಲಸ ಮಾಡೋದನ್ನು ಮುಂದುವರ್ಸಿದ್ಲು. ಅಲೋಕ್ ತನ್ನ ಕ್ಯಾಬಿನ್ನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾಗ ಅವನಿಗೆ ಕಾಲ್ ಬಂತು. ಯಾರು ಅಂತ ನೋಡಿದಾಗ ತನ್ನ ತಂದೆ ರಾಜೇಂದ್ರ ಅವರದ್ದಾಗಿತ್ತು. ಕಾಲ್ ರಿಸೀವ್ ಮಾಡ್ದೋನು, ಹೇಳಿ ಡ್ಯಾಡ್ ಅಂತ ಕೇಳ್ದ. ಮೊದಲು ತಂದೆ ತಾಯಿಯ ಆರೋಗ್ಯವನ್ನು ವಿಚಾರಿಸಬೇಕಾದ ಮಗ ನೇರವಾಗಿ ವಿಷಯಕ್ಕೆ ಬಂದಿದ್ದು ರಾಜೇಂದ್ರ ಅವರಿಗೆ ಬೇಸರ ಉಂಟಾದರೂ ತೋರಿಸ್ಕೊಳ್ದೆ ಮಾತಾಡಬೇಕಾದ ವಿಷಯವನ್ನು ತಿಳಿಸೋಕೆ ಮುಂದಾದರು. ತಂದೆಯಿಂದ ಒಂದು ರೀತಿ ಅನ್ಯಾಯ ಆಗಿದ್ರೆ ತಾಯಿಯಿಂದ ಮತ್ತೊಂದು ರೀತಿ ಅನ್ಯಾಯ ಆಗಿದ್ದಕ್ಕೆ ಅಲೋಕ್ ಕಡೆಯಿಂದ ಅವರಿಗೆ ಈಗ ಸರಿಯಾದ ಬಹುಮಾನನೇ ಸಿಕ್ತಿತ್ತು. ಇವತ್ತು ಮಧ್ಯಾಹ್ನ ಊಟಕ್ಕೆ ಬರ್ತೀಯಾ ಅಂತ ನಿನ್ನಮ್ಮ ಕೇಳ್ತಾ ಇದ್ಲು ಕಣೋ ಅಂತ ಹೇಳಿದ್ರು. ಬರ್ತೀನಿ ಡ್ಯಾಡ್, ಆದರೆ ನಾನು ಒಬ್ಬನೇ ಬರೋದಕ್ಕಾಗೋದಿಲ್ಲ, ಯಾಕಂದರೆ ನನಗೆ ನನ್ನ ಹೆಂಡತಿ ಇದ್ದಾಳೆ, ಅವಳನ್ನು ಕೂಡ ನನ್ನ ಜೊತೆಯಲ್ಲೇ ಕರ್ಕೊಂಡು ಬರೋದಾದರೆ ಮಾತ್ರ ನಾನು ಬರ್ತೀನಿ. ಇದಕ್ಕೆ ನಿಮ್ಮ ಹೆಂಡತಿ ಒಪ್ತಾರ ಕೇಳಿ ನೋಡಿ, ನಂತರ ನನಗೆ ಕಾಲ್ ಮಾಡಿ ಅಂತ ಹೇಳ್ದೋನು ಅವರ ಉತ್ತರಕ್ಕೂ ಕಾಯ್ದೆ ಕಾಲ್ ಕಟ್ ಮಾಡ್ದ. ಸುಮಾ ಅವರ ಬುದ್ಧಿ ಏನು ಅಂತ ಅವನಿಗೆ ಚೆನ್ನಾಗೇ ತಿಳಿದಿದೆ. ಅದಕ್ಕೆ ಆರುಷಿಯನ್ನ ಮದುವೆಯಾದ ನಂತರ ಆದರೂ ಸೊಸೆ ಅಂತ ಒಪ್ಕೋಬೋದಿತ್ತು. ಆದರೆ ಈಗಲೂ ಅವರಿಗೆ ಮಗನ ಖುಷಿಗಿಂತ ಅವರ ಹಠನೇ ಮುಖ್ಯವಾಗಿದೆ ಅಂತ ಅವನಿಗೂ ಕೂಡ ಬೇಜಾರಾಗಿತ್ತು. ಇತ್ತ ಲೌಡ್ ಸ್ಪೀಕರ್ ಹಾಕಿ ಮಾತಾಡಿದ್ರು ರಾಜೇಂದ್ರ ಅವರು. ಸುಮಾ ಕೂಡ ಅಲೋಕ್ನ ಮಾತುಗಳನ್ನು ಕೇಳಿಸ್ಕೊಂಡಿದ್ರಿಂದ ಕೂತಲ್ಲೇ ಉರಿದು ಹೋಗಿದ್ರು. ಅದು ಎಲ್ಲಿಂದ ಗಂಟು ಬಿದ್ಲೋ ದರಿದ್ರದೋಳು ನನ್ನ ಮಗನಿಗೆ. ತಲೆಯಲ್ಲಿ ಬೇಡವಾಗಿದ್ದನ್ನೆಲ್ಲ ತುಂಬಿ ಕೊನೆಗೂ ಅವನನ್ನು ಮದುವೆಯಾದ್ಲು. ಇಷ್ಟೆಲ್ಲ ಆಸ್ತಿ, ಅಂತಸ್ತು, ಐಶ್ವರ್ಯ, ಲಕ್ಸುರಿ ಜೀವನವನ್ನು ಅನುಭವಿಸೋದಕ್ಕೆ ಅದೆಷ್ಟು ದಿನದಿಂದ ಹೊಂಚು ಹಾಕ್ತಾ ಇದ್ಲು ಮಾಯಾಂಗನೆ ಅಂತ ಬೈತಾನೆ ತನ್ನ ರೂಮ್ಗೆ ಹೋಗಿ ಧಡಾರಂತ ಜೋರಾಗಿ ಬಾಗ್ಲನ್ನ ಹಾಕಿದ್ರು. ಸುಮಾಳ ಮಾತಿಗೆ ರಾಜೇಂದ್ರ ಅವರ ಮುಖ ಸಪ್ಪೆ ಮಾಡಿಕೊಂಡು ತನ್ನ ತಂದೆ ತಾಯಿ ಬಳಿಗೆ ಹೋದರು. May I come in sir ಅಂತ ಡೋರ್ ನಾಕ್ ಮಾಡಿದ್ಲು ಆರುಷಿ. ಎಸ್ ಕಮಿನ್ ಅಂತಂದ ಅಲೋಕ್.
ಸರ್, ಇವತ್ತು SP builders ಜೊತೆಗೆ ನಮ್ಮ ಕಂಪನಿಯಿಂದ ಮಾತುಕತೆ ಇದೆ. ಅವ್ರು ಕೊಡೋ ಕೊಟೇಶನ್ಗೆ ಮತ್ತು ಬಜೆಟ್ಗೆ ನಾವು ಬಿಲ್ಡಿಂಗನ್ನು ಕಟ್ಕೊಡೋದಾಗಿ ಅಗ್ರಿಮೆಂಟ್ ಮಾಡ್ಕೋಬೇಕು. ಅವರ ಬಜೆಟ್ನ ನಾವು ಫೈನಲೈಸ್ ಮಾಡಿ ಸ್ವಲ್ಪ ಹೆಚ್ಚು ಹಣ ಕೇಳಬೇಕು ಸರ್. ಯಾಕಂದರೆ ಅವರ ಬಜೆಟ್ ತುಂಬಾ ಲೋ ಇದೆ. ಅದು ಅಲ್ಲದೆ ಬಿಲ್ಡಿಂಗ್ ಹಾಳಾದರೆ ನಮ್ಮ ಕಂಪ್ನಿಗೆ ತಾನೇ ಕೆಟ್ಟ ಹೆಸರು. ಸೊ ಅವ್ರ ಜೊತೆ ಮೀಟಿಂಗ್ ಮಧ್ಯಾಹ್ನ ಲಂಚ್ ಜೊತೆಗೆ ಅರೇಂಜ್ ಮಾಡೋದಾ ಅಥವಾ ಸಂಜೆ ಮಾಡೋದಾ ಕೇಳಿದ್ಲು ಆರುಷಿ. ಆರುಷಿಯ ಯಾವ ಮಾತುಗಳು ಅವನ ಕಿವಿಗೆ ಹೋಗದೇ ಇದ್ದರೂ ಅವಳು ಹೇಳಿದ ಕೊನೆ ಮಾತುಗಳು ನಮ್ಮ ಕಂಪನಿಗೆ ಕೆಟ್ಟ ಹೆಸರು ಅಂತಂದಿದ್ದು ಅವನ ಮನಸ್ಸಿಗೆ ಆಳವಾಗಿ ಹೊಕ್ಕಿತ್ತು. ನಮ್ಮ ಕಂಪ್ನಿ ಅಂತ ಅವಳು ಹೇಳಿದ್ದನ್ನು ಮತ್ತೊಮ್ಮೆ ಮನದಲ್ಲೇ ನುಡ್ಕೊಂಡ. ಸರ್, ಸರ್ ಅಂತ ಕೂಗ್ದಾಗ ವಾಸ್ತವಕ್ಕೆ ಬಂದೋನು ಹೇಳು ಆರುಷಿ ಅಂತ ಕೇಳ್ದ. ಸರ್, ಇಷ್ಟೊತ್ತು ನಾನು ಏನು ಹೇಳಿದೆ ಅಂತ ಕೇಳ್ದೊಳಗೆ ಅವನು ಏನು ಕೇಳಿಸ್ಕೊಂಡಿಲ್ಲ, ಮಾತಾಡುವಾಗ ನನ್ನ ಮುಖವನ್ನೇ ನೋಡ್ತಾ ಇದ್ದ ಅಂತ ಮುಜುಗರ ಉಂಟಾಯಿತು. ಅದು ಅಲ್ಲದೆ ಬೆಳಗ್ಗೆ ಅವನು ತನ್ನ ಹತ್ರಕ್ಕೆ ಸೆಳ್ಕೊಂಡು ಮಾತಾಡಿದ್ದು, ಅವಳಿಗೆ ಮುತ್ತು ಕೊಟ್ಟಿದ್ದು, ಅವಳ ಮೈ ರೋಮಾಂಚನವಾಗಿ ಕೆನ್ನೆ ಕೆಂಪೇರಿತ್ತು. ಸಾರಿ, ನಾನು ಯಾವುದೋ ಬೇರೆ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೆ, ಇನ್ನೊಮ್ಮೆ ಹೇಳ್ತೀಯಾ ಅಂತ ಕೇಳಿದಾಗ ಮತ್ತೊಮ್ಮೆ ವಿಚಾರವನ್ನು ಪೂರ್ತಿಯಾಗಿ ಹೇಳಿದ್ಲು. ನಮ್ಮ ಕಂಪ್ನಿಗೆ ಕೆಟ್ಟ ಹೆಸರು ಬರೋ ಯಾವುದೇ ಪ್ರಾಜೆಕ್ಟ್ಗಳು ನಮಗೆ ಬೇಡ ಆರುಷಿ. ನೀನು ಈ ರೀತಿ ಹೇಳ್ತಾ ಇದೀಯಾ ಅಂತ ಅಂದಮೇಲೆ ನನಗೆ ಆ ಕಂಪನಿಯ ಪ್ರಾಜೆಕ್ಟ್ ಬೇಡವೇ ಬೇಡ ಅಂತ ಅನ್ನಿಸ್ತಾ ಇದೆ. ಆದರೆ ಒಂದೇ ಬಾರಿಗೆ ರಿಜೆಕ್ಟ್ ಮಾಡಿದ್ರೆ ನಮ್ಮ ಕಂಪ್ನಿಗೂ ಕೆಟ್ಟ ಹೆಸರು. ಸೊ ಯಾವುದಕ್ಕೂ ಒಂದು ಸರ್ತಿ ಅವರ ಹತ್ರ ಮಾತಾಡಿ ನಂತರ ಫೈನಲೈಸ್ ಮಾಡೋಣ. ಇವತ್ತು ಮಧ್ಯಾಹ್ನನೇ ಅವರ ಜೊತೆಗೆ ಲಂಚ್ ಮೀಟಿಂಗ್ ಅರೇಂಜ್ ಮಾಡು ಅಂತ ಹೇಳ್ದ. ಸರಿ ಸರ್ ಅಂತ ಹೋಗ್ತಾ ಇದ್ದವಳನ್ನು ಕೂಗಿ ತಡೆದ. ರಿಮೋಟ್ ಕಂಟ್ರೋಲರ್ನಿಂದ ತನ್ನ ಕ್ಯಾಬಿನ್ ಡೋರ್ ಲಾಕ್ ಮಾಡಿದವನು ಅವಳ ಹತ್ರ ಬಂದು ತನ್ನತ್ತ ತಿರುಗಿಸ್ಕೊಂಡ. ಈಗ ಮತ್ತೇನು ಅವಾಂತರ ಮಾಡ್ತಾರೋ ಈ ಸರ್ರು ಅಂತ ಅಂದ್ಕೊಂಡೋಳ ತನು ಕಂಪಿಸ್ತಾ ಇತ್ತು. ಮುಖ ಕಾಶ್ಮೀರಿ ಆ್ಯಪಲ್ಗೂ ಸೆಡ್ಡು ಹೊಡೆಯುವಂತೆ ಕೆಂಪಾಗಿತ್ತು. ಆ ದರಗಳು ನಡುಗ್ತಾ ಇದ್ವು. ಅವಳು ಹೆದ್ರಿರೋದನ್ನ ಕಂಡ ಅಲೋಕ್ಗೆ ನಿಜಕ್ಕೂ ಅವಳನ್ನು ಕಾಡಿಸೋ ಮನಸ್ಸಾಯಿತು. ನಿಧಾನವಾಗಿ ತನ್ನ ಕೈಯಿಂದ ಅವಳ ಸೊಂಟವನ್ನು ಸುತ್ತಿ ತನ್ನತ್ತ ಎಳ್ಕೊಂಡೋನು ಅವಳ ಮುಂಗುರುಳನ್ನು ಸರಿಸಿ ಕಿವಿಯ ಹತ್ತಿರ ಬಾಗಿ, ಸಂಜೆ ಬೇಸ್ಮೆಂಟ್ ಪಾರ್ಕಿಂಗ್ ಹತ್ರ ಕಾಯ್ತಾ ಇರು, ನಾನು ನಿನ್ನ ಸಮಯಕ್ಕೆ ಬೇಗ ಬರ್ತೀನಿ, ಇಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ. ಹಾಗೆ ಹೋಗುವಾಗ ಒಂದು ಮುಖ್ಯವಾದ ಕೆಲಸ ಇದೆ, ನೀನು ಬರಲೇಬೇಕು ಅಂತ ಪಿಸು ನುಡ್ದ. ಅವನ ಬಿಸಿ ಸ್ಪರ್ಶಕ್ಕೆ ಅವಳ ಮೈ ಇಂಚಿಂಚು ರೋಮಾಂಚನವಾಗಿ ಮೈ ಬಿಸಿ ಏರ್ತಾಯಿತ್ತು. ಹಾಗೆ ಅವನು ಮಾತಾಡ್ತಾ ಇರುವಾಗ ಅವನ ತುಟಿ ಅವಳ ಕಿವಿಗೆ ಕೆಲವೊಂದು ಮಾತುಗಳ ಮುಖಾಂತರ ಮೃದುವಾಗಿ ಸ್ಪರ್ಶಿಸಿತ್ತು.
ಕೊನೆಗೂ ಮೌನ ಮುರಿದ ಆರುಷಿ ಕೈಯನ್ನು ಅವನ ಎದೆ ಹತ್ತಿರ ತಂದು ನಿಧಾನವಾಗಿ ಹಿಂದಕ್ಕೆ ಸರಿಸಿ, ಆಯಿತು ಬರ್ತೀನಿ, ಇದು ಆಫೀಸ್ ನೆನಪಿರಲಿ ಸರ್, ನಾನು ನಿಮ್ಮ PA, ನೀವು ನನ್ನ ಬಾಸ್ ಅಷ್ಟೇ ಅಂತ ಹೇಳಿ ತಿರುಗಿ ಹೋಗೋಕೆ ನೋಡ್ದೊಳಗೆ ಡೋರ್ ಲಾಕ್ ಆಗಿರೋದು ತಿಳಿದೇ ಎಷ್ಟೇ ಓಪನ್ ಮಾಡಿದ್ರೂ ಬರಲಿಲ್ಲ. ಛೇ ಅಂದ್ಕೊಂಡೋಳು ತನ್ನ ನಡೆಗೆ ನಾಚಿಕೆಯಿಂದ ಅಲೋಕ್ ಕಡೆ ತಿರುಗಿದ್ಲು. ಅವನು ಪ್ಯಾಂಟ್ ಜೋಬಿನ ಒಳಗಡೆ ಎರಡೂ ಕೈಗಳನ್ನು ಇಟ್ಟು ತುಂಟತನದಿಂದ ನಗುತ್ತಾ ಅವಳನ್ನೇ ನೋಡ್ತಾ ಉಳ್ದ. ಅವಳಂತೂ ನಾಚಿಕೆಯ ಮುದ್ದೆಯಾಗಿದ್ಲು. ಮನೆಯಲ್ಲೇ ಕೂತಿದ್ದ ಅನನ್ಯಾಳಿಗೆ ತುಂಬಾನೇ ಬೋರ್ ಆಗ್ತಾ ಇತ್ತು. ಮನೆಯಿಂದ ಹೊರಡುವಾಗ ಅಥರ್ವ ಹೇಳಿದ ಕಬೋರ್ಡ್ನಲ್ಲಿ ಬುಕ್ಸ್ಗಳನ್ನು ಹುಡುಕಿದ್ಲು. ಎಲ್ಲವೂ ಕನ್ನಡ ಕಾದಂಬರಿಗಳೇ ಆಗಿದ್ವು. ಕಾಲೇಜಲ್ಲಿ ಸರಿಯಾಗಿ ಓದದೇ ಇದ್ದೋಳು ಈಗ ಕಾದಂಬರಿ ಓದ್ತಾಳೆ. ಆದರೂ ಸಮಯ ನೂಕೋದಕ್ಕೆ ಯಾವುದೋ ಒಂದು ಬುಕ್ಕನ್ನು ತೆಗೆದು ಬಾಲ್ಕನಿಯಲ್ಲಿ ಕೂತು ಓದುತ್ತಾ ಕೂತ್ಕೊಂಡ್ಳು. ಸುಮಾರು 4ರಿಂದ 5 ಪೇಜ್ ಓದ್ತಾ ಇದ್ದೋಳ್ಗೆ ಓದುವುದರ ಮೇಲೆ ಆಸಕ್ತಿ ಹರಿತು. ಅರ್ಧ ಬುಕ್ ಓದಿ ಮುಗಿಸ್ದೋಳು ಒಮ್ಮೆ ಕತ್ತೆತ್ತಿ ನೋಡಿದ್ಲು. ಸಂಜೆ ಅದಾಗಲೇ 6 ಗಂಟೆ ಆಗಿತ್ತು. ಅಯ್ಯೋ ದೇವ್ರೆ, ಇದೇನಾಗೋಯ್ತು? ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ನಾನು. ಓದೋದು ಅಂದರೆ ಅಲರ್ಜಿಯಾಗಿದ್ದ ನನಗೆ ಈ ಬುಕ್ ಓದುತ್ತಾ ಓದ್ತಾ ಇಷ್ಟೊಂದು ಇಂಟ್ರೆಸ್ಟ್ ಬಂದಿದ್ದಾದರೂ ಹೇಗೆ ಅಂತ ತಿಳಿಯದಾದ್ಲು. ವಾಶ್ರೂಮ್ ಹೊಕ್ಕು ಫ್ರೆಶಪ್ ಆಗಿ ಬಂದೋಳು ಮತ್ತೊಮ್ಮೆ ಲಘುವಾಗಿ ಮೇಕಪ್ ಮಾಡಿಕೊಂಡು ಕೆಳಗಡೆ ಬಂದು ಮನೆಯ ಲೈಟ್ ಹತ್ತಿಸಿ ದೇವರ ದೀಪವನ್ನು ಕೂಡ ಹಚ್ಚಿದ್ಲು. ವಿಭಾ ತಮಾಷೆ ಮಾಡೋಕೆ ಹೋಗಿ ಅಮಾವಾಸ್ಯೆ ಮಾಡ್ಕೊಂಡಿದ್ಲು. ವಿಕ್ರಮ್ ಅವಳಿಗೆ ಒಂದು ಏಟ್ ಹೊಡೆದಿದ್ರೂ ಕೂಡ ಹೊಡೆಸ್ಕೊತಾ ಇದ್ಲು, ಅಥವಾ ಇವಳೇ ಒಂದೆರಡು ಏಟು ಅವನಿಗೆ ಹೊಡೆದಿದ್ರೂ ಹೊಡೆಸ್ಕೊತಾ ಇದ್ದ. ಆದರೆ ಅವನು ನಂಬಿಕೆ ಬಗ್ಗೆ ಮಾತಾಡಿದ್ರಿಂದ ಅವಳ ಮನಸ್ಸಿಗೂ ಅವನ ಮಾತುಗಳು ನಾಟಿದ್ವು. ಯಾವ ಮುಖ ಇಟ್ಕೊಂಡು ಅವನ ಹತ್ರ ಹೋಗಿ ಮಾತಾಡಲಿ ಅಂತ ತೋಚದೆ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾಯಿದ್ಲು. ಕಣ್ಣಲ್ಲಿ ನೀರು ಹರಿತಾನೇ ಇತ್ತು. ದೂರದಿಂದಲೇ ಇದನ್ನು ಗಮನಿಸಿದ ವಿಕ್ರಮ್, ಯಾರದ್ದೋ ಮಾತಿಗೆ ತಮಾಷೆ ಮಾಡೋಕೆ ಹೋಗಿ ಈಗ ನಿನ್ನ ಕುತ್ತಿಗೆಗೆ ನೀನೇ ತಂದ್ಕೊಂಡಿದ್ದೀಯ ವಿಭಾ. ನಾನು ತಾನೇ ಏನು ಮಾಡೋಕೆ ಸಾಧ್ಯ? ತಮಾಷೆ ಒಂದು ಲಿಮಿಟ್ನಲ್ಲಿ ಇದ್ದರೆ ಅದು ಒಳ್ಳೆಯದು. ಕಾರುಣ್ಯ ನನ್ನ ತಂಗಿ ಹಾಗೆ ಅಂತ ಹೇಳಿದ್ದೆ, ಅವಳು ಕೂಡ ಅಣ್ಣ ಅನ್ನೋ ಸಲುಗೆಯಲ್ಲಿ ರೇಗಿಸಿದಾಳೆ. ಅದಕ್ಕೆ ನೀನು ಇಷ್ಟೆಲ್ಲ ರಿಯಾಕ್ಟ್ ಆಗೋ ಅವಶ್ಯಕತೆಯೇ ಇರಲಿಲ್ಲ. ನಿನ್ನೆಯಿಂದ ಒಂದು ರಾತ್ರಿ ಪೂರ್ತಿ ಎಷ್ಟು ಮೆಸೇಜ್ ಮಾಡಿದ್ದೆ, ಕಾಲ್ ಮಾಡಿದ್ದೆ, ನೀನು ರಿಪ್ಲೈ ಮಾಡಲೇ ಇಲ್ಲ. ಬೆಳಗ್ಗೆ ಬಂದಾಗಲಾದರೂ ನೀನು ಅದನ್ನು ತಮಾಷೆ ಅಂತ ಹೇಳಿ ಸರಿಪಡಿಸ್ಬೋದಿತ್ತು. ನಾನು ಒಂದು ಕ್ಷಣಕ್ಕೆ ಅದನ್ನೆಲ್ಲ ಮರಿತಾ ಇದ್ದೆ. ಆದರೆ ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು ವಿಭಾ. ಇದರಿಂದ ಮುಂದೆ ನಮ್ಮ ಭವಿಷ್ಯಕ್ಕೆ ಪೆಟ್ಟಾಗ್ಬೋದು. ಅದಕ್ಕೆ ಈಗಲೇ ನೀನು ಇದನ್ನು ಎಚ್ಚೆತ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಕೆಲಸ ಮಾಡೋಕೆ ಮುಂದಾದ ವಿಕ್ರಮ್.
ಸರ್ ಪ್ಲೀಸ್ ಡೋರ್ ಓಪನ್ ಮಾಡಿ, ನಾನು ಹೋಗಬೇಕು, ಕೆಲಸ ತುಂಬ ಇದೆ, ಹಾಗೆ ಅವರಿಗೆ ಮೀಟಿಂಗ್ಗೆ ಅರೇಂಜ್ ಮಾಡೋಕ್ಕೆ ಸಮಯ ತುಂಬಾ ಕಡಿಮೆ ಇದೆ. ಈಗ ಹೇಳಿದ್ರೆ ಅವರು ಲಂಚ್ ಸಮಯಕ್ಕೆ ಸರಿಯಾಗಿ ಬರ್ತಾರೆ, ಪ್ಲೀಸ್ ಅಂತ ಪಾಪದವಳ ಹಾಗೆ ಮುಖ ಮಾಡಿಕೊಂಡ ಆರುಷಿಯನ್ನು ನೋಡ್ತಾ ಇದ್ದ ಅಲೋಕ್ಗೆ ಮುದ್ದುಕ್ಕಿ ಬಂತು. ಸರಿ, ಡೋರ್ ಓಪನ್ ಮಾಡಿದ್ರೆ ನಂಗೇನು ಕೊಡ್ತೀಯಾ ಅಂತ ಕೇಳ್ದ. ಸರ್, ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿದಾಗ, ನಿನ್ನ ಹತ್ರ ತುಂಬ ಇದೆ ಕೊಡೋದಕ್ಕೆ, ನಾನು ಕೇಳಿದ್ದನ್ನು ನೀನು ಕೊಡ್ತೀನಿ ಅಂದರೆ ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳ್ದ. ಅವನ ತುಂಟತನದ ಬಗ್ಗೆ ಅರಿವಿದ್ರೂ ಅವಳು ಆ ಕ್ಷಣಕ್ಕೆ ಅದನ್ನು ಮರೆತು ಸರಿ ಕೇಳಿ ಕೊಡ್ತೀನಿ ಅಂತ ಹೇಳಿದ್ಲು. ಒಟ್ನಲ್ಲಿ ಈಗ ಅವನಿಂದ ಅವಳು ಅವನ ಕೈಯಿಂದ ತಪ್ಪಿಸ್ಕೊಂಡು ಹೋದರೆ ಸಾಕಿತ್ತು. ಹಾಗಾಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಅವನ ಮಾತಿಗೆ ಒಪ್ಪಿದ್ಲು. ಹತ್ರ ಬಾ ಅಂತ ಕರೆದ. ಹಾ ಅಂತ ಬಾಯ್ ಬಿಟ್ಲು ಆರುಷಿ. ಹಾನೂ ಇಲ್ಲ ಹೂನೂ ಇಲ್ಲ, ಈಗ ಬರ್ತೀಯೋ ಇಲ್ವೋ? ಡೋರ್ ಓಪನ್ ಮಾಡೋದು ಬೇಡ ಅಂತಂದರೆ ನೀನು ನಿಂತಲ್ಲೇ ಬೆದ್ರು ಬೊಂಬೆ ಹಾಗೆ ನಿಂತ್ಕೋ, ನಾನು ನನ್ನ ಕೆಲಸ ಮುಂದುವರಿಸ್ತೀನಿ ಅಂತ ಹೇಳಿ ತನ್ನ ಚೇರ್ ಕಡೆ ಹೋಗ್ತಾ ಇದ್ದೋನ ಮುಂದೆ ಬಂದು ನಿಂತಲು ಆರುಷಿ. ಗುಡ್ ಗರ್ಲ್ ಅಂತ ಅವಳ ಕೆನ್ನೆ ತಟ್ಟದ. ಈಗ ಹೇಳಿ ಸರ್, ಏನು ಕೊಡಬೇಕು ಅಂತ ವಿಧೇಯ ವಿದ್ಯಾರ್ಥಿನಿ ಹಾಗೆ ಮುದ್ದಾಗಿ ಕೇಳಿದ್ಲು. ನಾನು ಬೆಳಗ್ಗೆ ನಿಂಗೆ ಕೊಟ್ಟಿದ್ದನ್ನು ನೀನು ನನಗೆ ವಾಪಸ್ ಕೊಟ್ಟರೆ ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳಿದಾಗ ಬಾಯಿ ತೆರೆದು ಹಾಗೆ ನಿಂತುಬಿಟ್ಲು. ಹಾಗಾದರೆ ಆರುಷಿ ಅಲೋಕ್ ಕೆನ್ನೆಗೆ ಮುತ್ತು ಕೊಡ್ತಾಳಾ?